ನಮಸ್ಕಾರ ಪ್ರಿಯ ವೀಕ್ಷಕರೇ, ಪಾಪುಲರ್ ಕನ್ನಡ ಟಿವಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಭುವನ ಅನು ಲೋಕೇಶ್. ನಮ್ಮ ಚಾನಲ್ನಲ್ಲಿ ಪ್ರಸಾರವಾಗುವಂತಹ ಆಧ್ಯಾತ್ಮಿಕ ಮಾಹಿತಿಗಳ ಬಗ್ಗೆ, ಆಚಾರ ವಿಚಾರಗಳ ಬಗ್ಗೆ ತಿಳ್ಕೊಳ್ಬೇಕಂದ್ರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಶನ್ ಮಾಡ್ಕೊಳ್ಳಿ. ವೀಕ್ಷಕರೇ, ಈ ಒಂದು ನೂತನ ಸಂವತ್ಸರವಾಗಿರುವಂತಹ ಯುಗಾದಿಯಿಂದ ಆರಂಭವಾಗುವಂತಹ ಒಂದು ನೂತನ ಸಂವತ್ಸರದ ಯುಗಾದಿ ವರ್ಷ ಭವಿಷ್ಯ ಎರಡ್ ಸಾವಿರದ ಇಪ್ಪತ್ನಾಲ್ಕು ಹಾಗೂ ಇಪ್ಪತ್ತೈದರ ಈ ಒಂದು ನೂತನ ಸಂವತ್ಸರದ ಭವಿಷ್ಯ ಅನ್ನೋದನ್ನು ತಿಳ್ಕೊಳ್ಬೇಕಾಗಿದೆ. ಈ ನೂತನ ಸಂವತ್ಸರ ಅನ್ನೋದು ಈ ಹಿಂದೆ ಶೋಭಕೃತ ನಾಮ ಸಂವತ್ಸರ ಇತ್ತು. ಆ ಸೋ ಶೋಭಕೃತ ನಾಮ ಸಂವತ್ಸರವನ್ನ ಮುಗಿಸಿ ನಾವು ನೂತನ ಸಂವತ್ಸರವನ್ನ ಆರಂಭಿಸ್ತಾ ಇದ್ದೀವಿ. ಆ ಒಂದು ಹೊಸ ಒಂದು ಯುಗವನ್ನ ಆರಂಭ ಮಾಡುವಂತ ದಿನವನ್ನ ಯುಗಾದಿ ಅಂತ ಹೇಳಿ ಆಚರಣೆ ಮಾಡ್ತೀವಿ. ಈ ದಿನದಂದೇ ನೂತನ ಸಂವತ್ಸರ ಆರಂಭವಾಗುವಂಥದ್ದು. ಆ ಒಂದು ಸಂವತ್ಸರ ಯಾವ್ದಪ್ಪ ಅನ್ನೋದಾದ್ರೆ ಕ್ರೋಧಿ ನಾಮ ಸಂವತ್ಸರ. ಈ ಒಂದು ಕ್ರೋಧಿನಾಮ ಸಂವತ್ಸರವನ್ನ ಈ ಕ್ರೋಧಿನಾಮ ಸಂವತ್ಸರದಲ್ಲಿ ಯಾವ ರೀತಿಯಾಗಿ ಈ ಒಂದು ಆ ದ್ವಾದಶ ರಾಶಿಗಳವರೆಗೆ ಪರಿಣಾಮ ಅನ್ನೋದಿದೆ, ಈ ಗ್ರಹ ಸ್ಥಿತಿಗಳು ಅನ್ನುವಂಥದ್ದು ಹೇಗಿದೆ, ಅವರ ಒಂದು ಆದಾಯ ವ್ಯಯ ಅನ್ನುವಂಥದ್ದು, ರಾಜ್ಯಪೂಜೆ ಅವಮಾನಗಳನ್ನುವಂಥದ್ದು ದ್ವಾದಶ ರಾಶಿಗಳಿಗೆ ಹೇಗಿದೆ ಅನ್ನೋದನ್ನ ನಾವು ತಿಳ್ಕೊಳ್ಬೇಕಾಗತ್ತೆ. ಹಾಗಾಗಿ ಪ್ರತಿಯೊಂದು ರಾಶಿಗಳ ಬಗ್ಗೆಯೂ ಕೂಡ ನಾವು ತಿಳ್ಕೊಳ್ತೀವಿ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಮಿಥುನ ರಾಶಿಯವರಿಗೆ ಹೇಗಿದೆ ಈ ಒಂದು ಕ್ರೋಧಿನಾಮ ಸಂವತ್ಸರದ ಈ ಒಂದು ಯುಗಾದಿಯ ವರ್ಷ ಭವಿಷ್ಯ ಅನ್ನೋದನ್ನ ತಿಳ್ಕೊಳ್ಬೇಕಾಗತ್ತೆ. ಇಲ್ಲಿ ಮಿಥುನ ರಾಶಿಯವರಿಗೆ ಕ್ರೋಧಿನಾಮ ಸಂವತ್ಸರದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಒಂದು ವರ್ಷ ಭವಿಷ್ಯ, ಯುಗಾದಿಯ ವರ್ಷ ಭವಿಷ್ಯನ ತಿಳ್ಕೊಳ್ಬೇಕಾಗಿದೆ. ಕ್ರೋಧಿನಾಮ ಸಂವತ್ಸರದಲ್ಲಿ ವಿಶೇಷವಾಗಿ ಆದಾಯ ವ್ಯಯ ರಾಜ್ಯಪೂಜೆ ಅವಮಾನಗಳು ಹೇಗಿದೆ ಅದನ್ನ ನೋಡ್ಬೇಕಾಗುತ್ತೆ. ಅದು ಹೇಗಿದೆ ಹಾಗೆ ಅದನ್ನ ಅನುಭವಿಸ್ಬೇಕಾ ಅಥವಾ ಅದನ್ನ ನಾವು ಆ ಸಂಕಲ್ಪದಿಂದ ಅಥವಾ ಮಂತ್ರ ಅಥವಾ ದಾನ ಧರ್ಮಗಳಿಂದ ನಾವು ಬದಲಾಯಿಸ್ಕೊಳ್ಬಹುದಾ? ಬದಲಾಯಿಸ್ಕೊಳ್ಳುವಂತಹದ್ದಾದ್ರೆ ಅದರ ಮಾಡ್ಕೊಳ್ಳುವಂತಹ ವಿಧಾನವಾದ್ರೂ ಹೇಗೆ ಅನ್ನೋದನ್ನ ನಾವು ಮುಖ್ಯವಾಗಿ ತಿಳಿಬೇಕಾಗತ್ತೆ. ಇಲ್ಲಿ ಕ್ರೋಧಿನಾಮ ಸಂವತ್ಸರದಲ್ಲಿ ಮುಖ್ಯವಾಗಿ ನಾವು ವಿಶೇಷವಾಗಿ ಗಮನಿಸಬೇಕಾಗಿರುವಂತಹ ಗ್ರಹಗಳ ಒಂದು ಆ ಚಲನವಲನಗಳು ಯಾವಪ್ಪ ಗ್ರಹಗಳು ಅನ್ನೋದಂದ್ರೆ ರಾಹು, ಕೇತು, ಗುರು, ಶನಿ, ಈ ನಾಲ್ಕು ಗ್ರಹಗಳ ಒಂದು ಸ್ಥಿತಿ ಅನ್ನೋದು ಹೇಗಿದೆ, ಅವರು ಅವರ ಒಂದು ಪ ಒಂದು ಗ್ರಹ ಸ್ಥಿತಿಗಳು ಹೇಗಿದೆ, ಆ ಗ್ರಹ ಸ್ಥಿತಿಗಳ ಮೇಲೆ ಮಿಥುನ ರಾಶಿಯವರ ಪ್ರಭಾವ ಅನ್ನೋದು ಹೇಗಿದೆ ಅನ್ನೋದನ್ನ ನೋಡ್ಬೇಕಾಗತ್ತೆ. ಈ ಒಂದು ಆ ಏನು ಈಗ ಪ್ರಸ್ತುತವಾಗಿ ಗುರುವನ್ನ ನೋಡೋದಾದ್ರೆ ಮೇಷರಾಶಿಯಲ್ಲಿದ್ದಾರೆ. ಈ ಒಂದು ಮಾರ್ ಮೇ ಎರಡನೇ ತಾರೀಕು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ವೃಷಭ ರಾಶಿಗೆ ಸಂಚರಿಸ್ತಾ ಇದ್ದಾರೆ. ಹಾಗೇನೆ ಶನಿ ಕೂಡ ನೆಕ್ಸ್ಟ್ ಇಯರ್ ಆ ಮಾರ್ಚ್ ಇಪ್ಪತ್ತೈದು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಕುಂಭ ರಾಶಿಗೆ ಬದಲಾಗ್ತಾ ಇದ್ದಾರೆ. ಇದರಿಂದಾಗಿ ಮಿಥುನ ರಾಶಿಯವರಿಗೆ ಯಾವ ರೀತಿಯಾದಂತಹ ಒಂದು ಯುಗಾದಿಯ ಫಲಿತಾಂಶ ಅನ್ನೋದಿದೆ ಅದನ್ನ ತಿಳ್ಕೊಳ್ಬೇಕಾಗುತ್ತೆ. ಇಲ್ಲಿ ಆ ಈ ಒಂದು ಮಿಥುನ ರಾಶಿಯವರ ಆದಾಯವನ್ನು ನೋಡಿದ್ರೆ ಐದಿದೆ, ವ್ಯಯ ಕೂಡ ಐದಿದೆ. ಇಲ್ಲಿ ಆದಾಯ ವ್ಯಯ ಎರಡೂ ಕೂಡ ಸಮಾನವಾಗಿ ಈಕ್ವಲ್ ಆಗಿರುವಂಥದ್ದಾಗಿದೆ. ಈಗ ಬಂದಿದ್ದೆಲ್ಲವೂ ಕೂಡ ಖರ್ಚಾಗೋದ್ರೆ ಕೈಯಲ್ಲೇನೂ ಉಳಿಯಲ್ಲ ಅಲ್ವಾ? ಹಾಗಾಗಿ ಈ ಆದಾಯ ಎಷ್ಟು ಬರ್ತಾ ಇದೆಯೋ ಅಷ್ಟೇ ಖರ್ಚಾಗ್ತಾ ಇದ್ರೆ ಅದನ್ನ ಸೇವಿಂಗ್ಸ್ ಕೂಡ ಮಾಡ್ಬೇಕಲ್ವಾ ನಾವು. ಹಾಗಾಗಿ ಈಗ ಬಂದಿದ್ದೆಲ್ಲವೂ ಸೇವಿಂಗ್ಸ್ ಸೇವಿಂಗ್ಸ್ ಆಗ್ದಲೇ ಖರ್ಚಾಗಿ ಹೋಗ್ತಾ ಇದ್ರೆ ತುಂಬಾ ಸಮಸ್ಯೆ ಆಗುತ್ತೆ. ಹಾಗಾಗಿ ಸೇವಿಂಗ್ಸ್ ಮಾಡ್ಕೊಳ್ಳಿಕ್ಕೆ, ಆದಾಯವನ್ನ ಇನ್ನೂ ಹೆಚ್ಚಿಸ್ಕೊಳ್ಳಿಕ್ಕೆ ಏನ್ ಮಾಡ್ಬೇಕು ಅನ್ನೋದನ್ನ ನಾವು ನೋಡ್ಬೇಕಾಗುತ್ತೆ. ಆದಾಯವನ್ನ ಹೆಚ್ಚಿಸ್ಕೊಳ್ಳಿಕ್ಕೆ ಯಾವಾಗಲೂ ನೀವು ಬಹಳಷ್ಟು ಯಾರೇ ಆಗಲಿ ಅವಕಾಶಗಳನ್ನ ಹೆಚ್ಚಿನದಾಗಿ ಒದಗಿಸ್ಕೊಳ್ಬೇಕಾಗುತ್ತೆ. ಅಂದ್ರೆ ಮೇವರೆಗೂ ಕೂಡ ನಿಮ್ಗೆ ಹೆಚ್ಚಿನ ಅವಕಾಶಗಳು ಆದಾಯವನ್ನ ಹೆಚ್ಚಿಸ್ಕೊಳ್ಳಿಕ್ಕೆ ಇರುವಂತದ್ದು. ಮೇ ನಂತರದ ಪರಿಸ್ಥಿತಿ ಹೇಗಿದೆ? ಹನ್ನೆರಡನೇ ಸ್ಥಾನದಲ್ಲಿ ಗುರು ಇರೋದ್ರಿಂದಾಗಿ ದಕ್ಷಿಣಾಮೂರ್ತಿಯ ಸ್ತೋತ್ರವನ್ನ ಮಾಡ್ಬೇಕಾಗುತ್ತೆ. ಹನ್ನೆರಡರಲ್ಲಿ ಗುರು ಇರೋದ್ರಿಂದಾಗಿ ಸ್ವಲ್ಪ ವ್ಯಯ ಅನ್ನುವಂಥದ್ದಾಗ್ತದೆ, ಬಂದಿದ್ದೆಲ್ಲವೂ ಕೂಡ ಖರ್ಚಾಗುವಂಥದ್ದಾಗ್ತದೆ. ಮೇವರೆಗೂ ಏನ್ ನೀವು ಸಂಪಾದನೆಯನ್ನ ಮಾಡ್ತಾ ಇರ್ತೀರಿ ಅದರದಲ್ಲಿ ಹೆಚ್ಚಿನದಾಗಿ ಉಳಿತಾಯವನ್ನ ಮಾಡ್ತಾ ಬನ್ನಿ. ಮೇ ನಂತರದಲ್ಲಿ ನಮಗೆ ವೃಷಭ ರಾಶಿಗೆ ಈ ಒಂದು ಗುರು ಬರ್ತಾ ಇರೋದ್ರಿಂದಾಗಿ ಸ್ವಲ್ಪ ಖರ್ಚುಗಳು ಅಧಿಕವಾಗುವಂಥದ್ದಾಗ್ತದೆ. ಹಾಗಾಗಿ ನೀವೇನ್ ಮಾಡ್ಬೇಕಪ್ಪ ಅಂದ್ರೆ ದಕ್ಷಿಣಾಮೂರ್ತಿಯ ಸ್ತೋತ್ರವನ್ನ ಹೇಳ್ಕೊಳ್ಬೇಕಾಗತ್ತೆ. ಮೇ ಎರಡರ ನಂತರ ಹೆಚ್ಚು ಖರ್ಚುಗಳು ಆಗುವಂಥದ್ದು ಅಲ್ಲಿ ಕಡಿಮೆ ಮಾಡ್ಬೇಕಾದ್ರೆ ನೀವು ಹನ್ನೆರಡನೇ ಸ್ಥಾನದಲ್ಲಿ ಗುರು ಇರೋದ್ರಿಂದಾಗಿ ಪ್ರತಿ ಗುರುವಾರ ನೀವು ಗುರುಗಳ ಸೇವೆಯನ್ನ ಮಾಡ್ಬೇಕಾಗುತ್ತೆ, ಗುರುಗಳ ಆರಾಧನೆಯನ್ನ ಮಾಡ್ಬೇಕಾಗುತ್ತೆ. ದತ್ತಾತ್ರೇಯ ಸ್ವಾಮಿಗಳನ್ನಾಗಿರ್ಬೋದು, ರಾಘವೇಂದ್ರ ಸ್ವಾಮಿಗಳನ್ನ, ಸಾಯಿಬಾಬಾ ಅವರನ್ನ, ಈ ರೀತಿಯಾಗಿ ನಿಮ್ಮ ನೆಚ್ಚಿನ ಗುರುಗಳ ಆರಾಧನೆಯನ್ನ ಸೇವೆಯನ್ನ ಮಾಡ್ತಾ ಬರಬೇಕಾಗುತ್ತೆ. ಇನ್ನು ಆ ಗುರುವಾರದ ದಿನಗಳಲ್ಲಿ ಸಾಧ್ಯವಾದ್ರೆ ನಿಮಗೆ ಕಡಲೆಕಾಳನ್ನ ಹಳದಿ ಬಣ್ಣದ ವಸ್ತ್ರದಲ್ಲಿ ಕಟ್ಟಿ ದಾ ಈ ಒಂದು ತಾಂಬೂಲ ಹಾಗೂ ಬಾಳೆಹಣ್ಣು ದಕ್ಷಿಣೆಯನ್ನ ಇಟ್ಟು ನೀವು ದಾನವಾಗಿ ಕೊಡೋದ್ರಿಂದಾಗಿ ಪುರೋಹಿತರಿಗೆ ಅಥವಾ ಬ್ರಾಹ್ಮಣರಿಗೆ ಖಂಡಿತವಾಗಿ ನಿಮ್ಗೆ ಆದಾಯ ಅನ್ನುವಂಥದ್ದು ಹೆಚ್ಚಾಗ್ತದೆ, ಈ ವ್ಯಯ ಅನ್ನುವಂಥದ್ದು ಕಡಿಮೆ ಆಗ್ತಾ ಬರ್ತದೆ. ಈ ಈ ರೀತಿಯಾಗಿ ಇರುವಂತಹದ್ದು. ಹಾಗೇನೆ ಗೋಶಾಲೆಯಲ್ಲಿ ಈ ಬೆಲ್ಲವನ್ನ ಹಾಗೂ ಬಾಳೆಹಣ್ಣನ್ನ ಹಸುವಿಗೆ ತಿನ್ನಿಸೋದ್ರಿಂದಾಗಿ ಖರ್ಚುಗಳು ಅನ್ನೋದು ಕಡಿಮೆ ಆಗ್ತದೆ. ನಿಮ್ಮ ಸುತ್ತ ಇರುವಂತಹ ನೆಗೆಟಿವ್ ಎನರ್ಜಿ ಅನ್ನುವಂಥದ್ದು ತೊಲಗ್ತದೆ. ಖರ್ಚುಗಳನ್ನ ಈ ರೀತಿಯಾಗಿ ಕೂಡ ನೀವು ಕಡಿಮೆ ಮಾಡ್ಕೊಳ್ಬಹುದು. ನಿಮ್ಮ ಸುತ್ತಲೂ ಕೂಡ ಒಂದು ಆ ಒಂದು ನೆಗೆಟಿವಿಟಿ ಇದ್ದಾಗ ಹೆಚ್ಚಿನದಾಗಿ ಖರ್ಚು ಮಾಡುವಂಥದ್ದಾಗ್ತದೆ. ಹಾಗಾಗಿ ಆ ಒಂದು ಗ್ರಹದ ಅನುಕೂಲ ಸ್ಥಿತಿ ಬರಬೇಕು ಅಂದ್ರೆ ಈ ರೀತಿಯಾದಂತಹ ಪರಿಹಾರಗಳನ್ನ, ದಾನಗಳನ್ನ ಮಾಡ್ಬೇಕಾಗುತ್ತೆ. ಆದಾಯವನ್ನ ಹೆಚ್ಚಿಸ್ಕೊಳ್ಳಿಕ್ಕೆ ಏನ್ ಮಾಡ್ಬೇಕಪ್ಪ ಅಂದ್ರೆ ರಾಜರಾಜೇಶ್ವರಿ ಅಮ್ಮನವರನ್ನ, ರಾಜರಾಜೇಶ್ವರಿ ಸ್ತೋತ್ರವನ್ನ ಪ್ರತಿನಿತ್ಯವೂ ಕೂಡ ಹೇಳ್ಕೊಳ್ಬೇಕಾಗತ್ತೆ. ಖಚಿತವಾಗಿ ನಿಮ್ಗೆ ಆದಾಯ ಅನ್ನೋದು ಹೆಚ್ಚಾಗ್ತದೆ. ಗ್ರಹ ಸ್ಥಿತಿಗಳು ನೋಡುವಂಥದ್ದಾದ್ರೆ ದುರ್ಗಾದೇವಿಯ ಸ್ತೋತ್ರವನ್ನ ಕೂಡ ನೀವು ಹೇಳ್ಕೊಳ್ಬೇಕಾಗುವಂಥದ್ದಾಗ್ತದೆ. ಇನ್ನು ರಾಜ್ಯಪೂಜ್ಯ ಅನ್ನುವಂಥದ್ದು ಹೇಗಿದೆ? ಮೂರಿದೆ, ಅವಮಾನ ಆರಿದೆ. ಇಲ್ಲಿ ರಾಜ್ಯಪೂಜ್ಯ ಮೂರಿರೋದ್ರಿಂದಾಗಿ, ಅವಮಾನ ಆರಿರೋದ್ರಿಂದಾಗಿ ನೀವು ಏನೇ ಒಳ್ಳೆಯ ಕೆಲಸವನ್ನ ಮಾಡಿದ್ರು ಕೂಡ ಮೂರು ಜನ ನಿಮ್ಮನ್ನ ಒಪ್ಕೊಳ್ತಾರೆ, ಹೊಗಳ್ತಾರೆ, ನಿಮ್ ಕೆಲಸವನ್ನ ಪ್ರಶಂಸಿಸ್ತಾರೆ. ಅದೇ ನಿಮ್ಮಲ್ಲಿ ನೀವು ಮಾಡಿರುವಂತ ಕೆಲಸಗಳಲ್ಲಿ ತಪ್ಪುಡುಕುವಂತವರೇ ಹೆಚ್ಚಾಗ್ತಾರೆ ಈ ಒಂದು ಕ್ರೋಧಿನಾಮ ಸಂವತ್ಸರದಲ್ಲಿ ಆರು ಜನ ನಿಮ್ಮನ್ನ ಕೆಣಕ್ತಾ ಇರ್ತಾರೆ. ನಿಮ್ಮಲ್ಲಿರುವಂತಹ ಒಂದು ತಪ್ಪುಗಳನ್ನ, ನೀವು ಮಾಡುವಂಥ ಕೆಲಸಗಳಲ್ಲಿನ ತಪ್ಪುಗಳನ್ನೇ ಹುಡುಕುವಂತಹ ಆ ಕೆಟ್ಟ ಕೆಲಸವನ್ನ ಮಾಡ್ತಾ ಇರ್ತಾರೆ. ಆ ಒಂದು ತಪ್ಪನ್ನ ನೀವು ತಿದ್ದುಕೊಳ್ಳಿಕ್ಕೆ ಇದು ಅನುಕೂಲವೇ. ಈ ವರ್ಷ ನಿಮ್ಮ ಭವಿಷ್ಯದಲ್ಲಿ ಆ ನೀವು ಏನು ನೀವು ಆ ಏನು ನಿಮಗೆ ನೀವು ಡಬಲ್ ರೀತಿಯಾದಂತಹ ಅವಮಾನವನ್ನ ನೀವು ನೋಡ್ತಾ ಹೋಗ್ತೀರಿ. ಆ ಡಬಲ್ ಆಗಿರುವಂತಹ ಅವಮಾನವನ್ನ ಕಡಿಮೆ ಮಾಡ್ಕೊಳ್ಬೇಕು ಅನ್ನೋದಾದರೆ ರಾಜ್ಯ ಪೂಜ್ಯವನ್ನ, ನಿಮ್ಮ ಗೌರವ ಮರ್ಯಾದೆಗಳನ್ನ ಅಥವಾ ನಿಮಗೆ ನಿಮ್ಮನ್ನ ಪ್ರಶಂಸಿಸುವವರನ್ನ ಹೆಚ್ಚಿಸ್ಕೊಳ್ಬೇಕು ಅನ್ನೋದಾದರೆ ದುರ್ಗಾದೇವಿಯನ್ನ ಆರಾಧನೆಯನ್ನ ಮಾಡಿ. ಪ್ರತಿನಿತ್ಯವೂ ಕೂಡ ದ್ವಂ ದುರ್ಗಾಯೇ ನಮಃ ಅಂತ ಹೇಳಿ ನೂರ ಎಂಟು ಸಾರಿ ಹೇಳ್ಕೊಳ್ಳಿ. ಖಚಿತವಾಗಿ ನಿಮ್ಮ ಶತ್ರುಗಳು ನಾಶವಾಗ್ತಾರೆ. ಅಂದ್ರೆ ಶತ್ರುಗಳು ನಿಮ್ಗೆ ನಿಮ್ಮ ಬಗ್ಗೆ ಮಾತನಾಡ್ಲಿಕ್ಕೆ ಅಥವಾ ನಿಮ್ಮ ಬಗ್ಗೆ ವಿಮರ್ಶಿಸ್ಲಿಕ್ಕೆ, ನಿಮ್ಮ ಬಗ್ಗೆ ಟೀಕೆ ಮಾಡ್ಲಿಕ್ಕೆ ಭಯ ಪಡ್ತಾರೆ. ಆ ದುರ್ಗೆಯ ಆರಾಧನೆಯಿಂದಾಗಿ ನಮ್ಗೆ ಒಂದು ರಕ್ಷಣೆ ಅನ್ನುವಂಥದ್ದು, ಪ್ರೊಟೆಕ್ಷನ್ ಅನ್ನುವಂಥದ್ದು ಸಿಗ್ತಾ ಹೋಗ್ತದೆ. ಹಾಗಾಗಿ ದುರ್ಗೆಯನ್ನ ಹೆಚ್ಚಿನದಾಗಿ ಆರಾಧನೆಯನ್ನ ಮಾಡಿ. ಓಂ ದ್ವಂ ದುರ್ಗಾಯೇ ನಮಃ ಅನ್ನುವಂಥ ಮಂತ್ರವನ್ನ ನೂರ ಎಂಟು ಬಾರಿ ಪ್ರತಿನಿತ್ಯವೂ ಕೂಡ ಹೇಳ್ಕೊಳ್ಳಿ. ಹಾಗೇನೆ ಎಳ್ಳನ್ನ ಆ ಪ್ರತಿ ಶನಿವಾರವೂ ಕೂಡ ಮುಖ್ಯವಾದಂತಹ ಕೆಲಸವನ್ನ ನೀವು ಮಾಡ್ಬೇಕಾದ್ರೆ ಆ ನೀವು ದಾನವಾಗಿ ನೀಡಿ ಈ ಒಂದು ಎಳ್ಳನ್ನ. ಆಗ ನಿಮ್ಗೆ ಜೂನ್ನಿಂದ ಅಕ್ಟೋಬರ್ವರೆಗೂ ಕೂಡ ಆ ಆ ಜನ ಈ ಒಂದು ರೀತಿಯಾದಂತಹ ಜನರಿಗೆ ದಾರಿ ಅನ್ನುವಂಥದ್ದು ಶನಿ ಮಹಾತ್ಮ ನಿಮ್ಗೆ ತೋರಿಸ್ತಾನೆ. ಈ ಜೂನ್ ಇಂದ ಅಕ್ಟೋಬರ್ವರೆಗೂ ಕೂಡ ಸ್ವಲ್ಪ ನಿಮ್ಗೆ ವ್ಯತ್ಯಾಸಗಳು ಕಂಡು ಬರೋದ್ರಿಂದಾಗಿ ಜನಗಳಿಂದ ಒಂದು ಅವಮಾನಗಳು, ಟೀಕೆಗಳು ಅಥವಾ ನಿಮ್ಮ ಬಗ್ಗೆ ತಪ್ಪು ಹುಡುಕುವಂತ ಜನರೇ ಇರುವಂತಹ ಸಂದರ್ಭದಲ್ಲಿ ಈ ರೀತಿಯಾದಂತಹದನ್ನ ಮಾಡ್ತಾ ಬನ್ನಿ. ಎಳ್ಳನ್ನ ಪ್ರತಿ ಶನಿವಾರ ದಾನವಾಗಿ ನೀಡಿ, ಅದರಿಂದ ನಿಮ್ಗೆ ಒಳಿತಾಗುತ್ತೆ. ಹಾಗೇನೆ ದ್ವಂ ದುರ್ಗಾಯೇ ನಮಃ ಈ ಒಂದು ಸಂವತ್ಸರದಲ್ಲಿ ಬಿಡದಲೆ ದುರ್ಗಾ ದೇವಿಯನ್ನ ಆರಾಧನೆಯನ್ನ ಮಾಡಿ ಈ ಒಂದು ಮಂತ್ರವನ್ನ ಪ್ರತಿನಿತ್ಯ ನೂರ ಎಂಟು ಬಾರಿ ಹೇಳ್ಕೊಳ್ಳಿ. ಈ ವರ್ಷ ನಾಲ್ಕನೆಯ ಮನೆಯಲ್ಲಿ ಕೇತು ಇರೋದ್ರಿಂದಾಗಿ ಭೂಮಿ ಖರೀದಿ ಮಾಡುವಂತಹ ವಿಚಾರದಲ್ಲಿ ನೀವು ಹೆಚ್ಚು ಜಾಗೃತರಾಗಿರ್ಬೇಕಾಗುತ್ತೆ. ಆ ಇನ್ನು ಯಾವ್ದಾದ್ರು ಒಂದು ಕೋರ್ಸ್ ಮಾಡುವಂತಹವರಾಗಿದ್ರೆ ವಿದ್ಯಾರ್ಥಿಗಳು ಜಾಗೃತರಾಗಿರ್ಬೇಕಾಗತ್ತೆ. ಇನ್ನು ಋಣ ವಿಚಾರವನ್ನ ನೋಡುವಂಥದ್ದಾದ್ರೆ ಋಣದ ವಿಚಾರದಲ್ಲಿ ನಿಮಗೆ ಆ ಲಾಭ ಅನ್ನುವಂಥದ್ದು ಇರುವಂಥದ್ದು, ಲೋ ಲೋನ್ ಆಗುವಂಥ ವಿಚಾರಗಳಲ್ಲಿ ಅಥವಾ ಇನ್ಯಾವುದೇ ಒಂದು ವಿಚಾರಗಳಲ್ಲಿ ನಿಮಗೆ ಟೆನ್ಷನ್ಸ್ ಅನ್ನುವಂಥದ್ದು ಇರೋದಿಲ್ಲ. ಸಾಲ ಸುಲಭವಾಗಿ ದೊರೆಯುವಂಥದ್ದಾಗ್ತದೆ. ಹಾಗೇನೆ ಉದ್ಯೋಗ ವಿಷಯದಲ್ಲಿಯೂ ಕೂಡ ವಿಶೇಷವಾಗಿ ನಿಮಗೆ ವಿದೇಶದಲ್ಲಿ ಹೋಗಿ ಕೆಲಸ ಮಾಡುವಂಥದ್ದು ಅಥವಾ ಉದ್ಯೋಗವನ್ನ ಮಾಡುವಂಥ ಅವಕಾಶಗಳು ಪಾಸಿಟಿವ್ ಆಗಿರುವಂಥದ್ದಾಗ್ತದೆ. ಉದ್ಯೋಗ ಬದಲಾಯಿಸಬೇಕು ಅನ್ನುವಂಥವ್ರಿಗೂ ಕೂಡ ಉದ್ಯೋಗ ಬದಲಾವಣೆಗೆ ಒಳ್ಳೆಯ ವಿಶೇಷವಾದಂತಹ ಯೋಗ ಅನ್ನುವಂಥದ್ದಿದೆ. ಜೂನ್ನಿಂದ ಅಕ್ಟೋಬರ್ವರೆಗೂ ಕೂಡ ಶನಿ ವಕ್ರಸ್ಥನಾದಾಗ ಈ ಸಮಯದಲ್ಲಿ ನಿಮಗೆ ವಿವಾಹ ಸಂಬಂಧಗಳ ವಿಚಾರದಲ್ಲಿ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಮಾಡುವಂಥವ್ರಿಗೆ ನೀವು ಹೆಚ್ಚು ಜಾಗೃತರಾಗಿರ್ಬೇಕಾಗುತ್ತೆ. ಸ್ವಲ್ಪ ಇದರಲ್ಲಿ ಮೋಸ ಹೋಗ್ತೀರಿ. ವಿವಾಹ ಇನ್ನೇನು ಸೆಟ್ ಆಗೋಯ್ತು ಅಂತ ಸೆಟ್ ಆಗೋಗುತ್ತೆ, ಎಂಗೇಜ್ಮೆಂಟ್ ಆಗೋಗುತ್ತೆ. ಆಮೇಲೆ ಅವ್ರ ಮಧ್ಯೆ ಇರುವಂತಹ ಒಂದು ಭಿನ್ನಾಭಿಪ್ರಾಯಗಳು, ಏನೋ ನಿಮ್ಮಿಂದ ಅವರಿಂದ ಅವರಿಂದ ನಿಮಗೆ ಏನೋ ಒಂದು ಮೋಸಗಳು, ಅಥವಾ ಪಾರ್ಟ್ನರ್ಶಿಪ್ ಪಾರ್ಟ್ನರ್ಶಿಪ್ ಆದಂತಹ ಬಿಸ್ನೆಸ್ ಮಾಡ್ತಾ ಇದ್ರೆ ಆ ವ್ಯವಹಾರದಲ್ಲಿ ನಿಮಗೆ ಮೋಸ ಹೋಗುವಂಥದ್ದು, ಅಥವಾ ಇನ್ನೇನೋ ರೀತಿಯಾದಂತಹ ಆ ಅಪಸ್ವರಗಳು ಅನ್ನುವಂಥದ್ದಾಗುವಂಥದ್ದಾಗ್ತದೆ. ಈ ಒಂದು ವಿಚಾರಗಳಲ್ಲಿ ಸ್ವಲ್ಪ ನೀವು ಜಾಗೃತಿಯಿಂದ ಇರಬೇಕಾಗತ್ತೆ. ಹಾಗೇನೆ ಆ ಕನ್ಸ್ಟ್ರಕ್ಷನ್ ಮಾಡ್ತಾ ಇರುವಂಥವ್ರೆ, ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಮಾಡುವಂಥವ್ರಾಗಿದ್ರೆ ನೋಡಿ ಮಾಡಿ ನೀವು ಕನ್ಸ್ಟ್ರಕ್ಷನ್ ಮಾಡಬೇಕಾಗುತ್ತೆ, ಇಲ್ಲಾಂದ್ರೆ ಡಿಸ್ಟರ್ಬ್ ಆಗ್ತೀರಿ. ಅದರಿಂದ ಅನಾನುಕೂಲತೆಗಳೇ ಹೆಚ್ಚಿರೋದ್ರಿಂದಾಗಿ ಓ ಈ ಒಂದು ಆ ಅನಾನುಕೂಲತೆಗಳನ್ನು ನೀವು ತಪ್ಪಿಸ್ಕೊಳ್ಬೇಕು ಅಂದ್ರೆ ಸ್ವಲ್ಪ ನೀವು ಎರಡು ಮೂರು ಬಾರಿ ಆಲೋಚನೆ ಮಾಡಿ ಅದು ಸರಿಯಾ ತಪ್ಪಾ ಅಂತ ತಿಳ್ಕೊಂಡು ಆನಂತರ ಮುಂದುವರಿಬೇಕಾಗುತ್ತೆ. ಶನಿಯು ಮಾರ್ಚ್ ಆ ವರ್ಗೂ ಕೂಡ ದಶಮ ಸ್ಥಾನದಲ್ಲಿರ್ತಾನೆ. ಶ ಶನಿ ರಾಹು ಕೂಡ ಈ ಈ ರೀತಿಯಾದಂತಹ ಒಂದು ಪ್ರಭಾವವನ್ನು ಸೃಷ್ಟಿಸ್ತಾ ಇರೋದ್ರಿಂದಾಗಿ ಈ ಸಮಯದಲ್ಲಿ ಉದ್ಯೋಗಕ್ಕೆ ಸಂಬಂಧಪಟ್ಟಂತಹ ವಿಚಾರದಲ್ಲಿ ಪ್ರಮೋಷನ್ಗಳ ಸಮಸ್ಯೆಗಳು ಇರ್ತದೆ. ಇನ್ನು ಪ್ರತಿ ನಿತ್ಯವೂ ಕೂಡ ನೀವು ಆರಾಧನೆ ಮಾಡಬೇಕಾದಂತಹ ದೈವ ಯಾವ್ದಪ್ಪ ಅನ್ನೋದಾದ್ರೆ ದೇವತಾ ಆರಾಧನೆ ಲಲಿತಾ ಅಮ್ಮನವರನ್ನ, ಅಂದ್ರೆ ದುರ್ಗೆ ಅಂದ್ರೆ ಲಲಿತಾ ಅಮ್ಮನವರು. ಆ ರೀತಿಯಾಗಿ ಲಲಿತೆಯನ್ನ ಲಲಿತಾ ದೇವಿಯನ್ನ ಹೆಚ್ಚಿನದಾಗಿ ಆರಾಧನೆಯನ್ನ ಮಾಡಿ ಆ ದುರ್ಗಾ ಸ್ತುತಿಯನ್ನ ಹೆಚ್ಚಿನದಾಗಿ ಮಾಡ್ತಾ ಬನ್ನಿ. ಆ ದುರ್ಗೆಯೇ ನಿಮ್ಗೆ ಶಕ್ತಿಯಾಗಿ ನಿಂತು ಪ್ರತಿಯೊಂದು ಅವಮಾನದಲ್ಲಿಯೂ ಪ್ರತಿಯೊಂದು ಜಯದಲ್ಲಿಯೂ ಕೂಡ ನಿಮ್ಮ ಬೆಂಬಲವಾಗಿ ನಿಲ್ತಾಳೆ. ಹಾಗಾಗಿ ದುರ್ಗಾದೇವಿಯನ್ನ ಹೆಚ್ಚಿನದಾಗಿ ಸ್ಮರಣೆಯನ್ನ ಮಾಡಿ ಅಂತ ಹೇಳ್ತಾ, ಆ ಈ ವಿಧವಾಗಿ ಗುರುಗಳನ್ನ ಕೂಡ ಹೆಚ್ಚಿನದಾಗಿ ಆರಾಧನೆಯನ್ನ ಮಾಡಿ ಅಂತ ಹೇಳ್ತಾ, ಎಲ್ಲವೂ ಕೂಡ ನಿಮ್ಮ ಅನ್ಕೊಂಡಂತಹ ರೀತಿಯಾಗಿ ಆಗಬೇಕು ಅಂದ್ರೆ ಪ್ರತಿನಿತ್ಯವೂ ಕೂಡ ನೀವು ಈ ಒಂದು ದ್ವಂ ದುರ್ಗಾಯೈ ನಮಃ ಅನ್ನುವಂಥ ಮಂತ್ರವನ್ನಾದ್ರೂ ಕೂಡ ಹೇಳ್ಕೊಳ್ಳಿ ಅಂತ ತಿಳಿಸ್ತಾ ಈ ಮೂಲಕವಾಗಿತ್ತು ಈ ಒಂದು ಮಿಥುನ ರಾಶಿಯವರ ಈ ಒಂದು ಏನು ಕ್ರೋಧಿನಾಮ ಸಂವತ್ಸರದ ಯುಗಾದಿಯ ವರ್ಷ ಭವಿಷ್ಯ ಅನ್ನೋದು. ನೀವು ಕೂಡ ನಿಮ್ಮ ರಾಶಿಯನ್ನು ತಿಳ್ಕೊಂಡು ನಮ್ಮ ಚಾನಲ್ನಲ್ಲಿ ಪ್ರಸಾರವಾಗ್ತಾ ಇರುವಂತಹ ಯುಗಾದಿ ವರ್ಷ ಭವಿಷ್ಯವನ್ನ ನಿಮ್ಮ ರಾಶಿಗಳ ಅನುಗುಣವಾಗಿ ತಿಳ್ಕೊಳ್ಳಿ ಅಂತ ತಿಳಿಸ್ತಾ ಎಲ್ರಿಗೂ ಒಳ್ಳೇದಾಗ್ಲಿ. ಧನ್ಯವಾದಗಳು. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ನ ಕೂಡ ಆಕ್ಟಿವೇಶನ್ ಮಾಡ್ಕೊಳ್ಳಿ. ವೀಕ್ಷಕರೇ, ಎಲ್ರಿಗೂ ಯುಗಾದಿ ಹಬ್ಬದ ಹಾರ್ದಿಕ.